ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಸಿಂಪಲ್ ಆಗಿ ಟೇಸ್ಟಿಯಾಗಿ ಟೊಮ್ಯಾಟೋ ರಸಂ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ನಾಲ್ಕರಿಂದ ಐದು ಟೊಮ್ಯಾಟೋನ ತಗೊಂಡಿದ್ದೀವಿ. ಇದನ್ನ ಈ ರೀತಿ ಕಟ್ ಮಾಡಿ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ನಾವ್ ಈ ರೀತಿ ಇದನ್ನ ಕಟ್ ಮಾಡ್ಕೊಳ್ತಿರೋ ರೀಸನ್ ಏನಂದ್ರೆ, ಬೆಂದ ನಂತರ ಸಿಪ್ಪೆ ತೆಗೆಯೋದು ತುಂಬಾ ಈಸಿಯಾಗಿ ಆಗತ್ತೆ. ಅದಕ್ಕೆ ಈ ರೀತಿ ಕಟ್ ಮಾಡ್ಕೋತಿದೀವಿ. ನೋಡಿ, ಎಲ್ಲ ಟೊಮ್ಯಾಟೊಗೂ ಇದೇ ರೀತಿ ಕಟ್ ಮಾಡ್ಕೊಳ್ತಿದೀವಿ. ನಾವಿಲ್ಲಿ ಐದು ಟೊಮ್ಯಾಟೊನ ಬಳಸಿದೀವಿ. ಇದನ್ನ ನೀರಲ್ಲಿ ಬೇಯೋಕೆ ಇಡ್ಬೇಕಾಗತ್ತೆ. ನಾವು ಆಲ್ರೆಡಿ ಈಗ ಬಿಸಿ ನೀರನ್ನ ಆ, ನೀರನ್ನ ಕಾಯೋಕೆ ಇಟ್ಟಿದ್ವಿ. ನೀರು ಆಲ್ಮೋಸ್ಟ್ ಬಿಸಿ ಆಗಿದೆ. ಈಗ ನಾವು ಐದು ಟೊಮ್ಯಾಟೊನ ಇದ್ರೊಳಗಡೆ ಹಾಕಿ ಬೇಯಿಸ್ತಿದೀವಿ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಜೀರಿಗೆನ ಫ್ರೈ ಮಾಡ್ಕೋತಿದೀವಿ. ಅದ್ ಎಣ್ಣೆ ಏನು ಬಳಸಿಲ್ಲ, ಹಾಗೆ ಫ್ರೈ ಮಾಡ್ಕೋತಿದೀವಿ. ಸ್ವಲ್ಪ ಮೆಂತ್ಯವನ್ನ ಬಳಸ್ತಿದೀವಿ. ಹಾಗೆ ಸ್ವಲ್ಪ ಸಾಸಿವೆಯನ್ನು ಕೂಡ ಹಾಕೊಳ್ತಿದೀವಿ. ಸಾಸಿವೆ ಕೂಡ ರಸಂನಲ್ಲಿ ಬಳಸಿದ್ರೆ ತುಂಬಾ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸಾಸಿವೆ ಪಟ ಪಟ ಅಂತ ಸಿಡಿತಿದೆ ಅಂದ್ರೆ ರೆಡಿ ಆಗಿದೆ. ಆಗ ಅದನ್ನ ಪೌಡರ್ ಮಾಡ್ಕೋಬಹುದು. ಈಗ ಟೊಮ್ಯಾಟೊ ಕೂಡ ಬೆಂದಿದೆ. ನೋಡಿ, ಎಷ್ಟು ಸಾಫ್ಟ್ ಆಗಿ ಬಂದಿದೆ. ಸಿಪ್ಪೆ ತೆಗೆಯೋದು ಕೂಡ ಈ ರೀತಿ ಕಟ್ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಆಗುತ್ತೆ. ನೋಡಿ, ಆರಾಮಾಗಿ ತೆಗಿಬೋದು. ಈ ರೀತಿ ಸಿಪ್ಪೆನೆಲ್ಲ ತೆಗೆದು ಇಟ್ಕೊಳ್ತಿದೀವಿ. ಐದು ಟೊಮ್ಯಾಟೊಗೆ ಇದೇ ರೀತಿ ಸಿಪ್ಪೆಯನ್ನೆಲ್ಲ ಬಿಡಿಸಿ ಇಟ್ಕೊಂಡ್ವಿ. ನೆಕ್ಸ್ಟ್ ಇದನ್ನ ಮಿಕ್ಸರ್ ಜಾರ್ಗೆ ಹಾಕೋಬೇಕಾಗತ್ತೆ. ಟೊಮ್ಯಾಟೊನ ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಖಾರ ಪುಡಿಯನ್ನು ಕೂಡ ಹಾಕೊಂಡಿದೀವಿ, ಅಚ್ಚ ಖಾರದ ಪುಡಿ. ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಸಾಸಿವೆಯನ್ನ ಹಾಕೊಂಡಿದೀವಿ. ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕೊಂಡಿದೀವಿ. ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳನ್ನ ಬಳಸಿದೀವಿ. ಹಾಗೆ ಒಂದು ಒಣಮೆಣಸಿನಕಾಯಿಯನ್ನ ಬಳಸಿದೀವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಕೂಡ ಹಾಕೊಳ್ತಿದೀವಿ. ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇಂಗನ್ನು ಕೂಡ ಹಾಕ್ತಿದೀವಿ. ಇಂಗು ಒಳ್ಳೆಯ ಅರೋಮಾನ ಕೊಡುತ್ತೆ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊಳ್ತಿದೀವಿ.
ಈಗ ನಾವೇನು ಟೊಮ್ಯಾಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಹಾಕೊಳ್ತಿದೀವಿ. ನೋಡಿ, ಟೊಮ್ಯಾಟೊ ರಸಂನ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಟೊಮ್ಯಾಟೊ ಜೊತೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಸ್ವಲ್ಪ ನೀರನ್ನ ಸೇರ್ಸ್ಕೊಂಡ್ವಿ. ನಿಮ್ಗೆ ನೀರ್ ಎಷ್ಟು ಬೇಕೋ, ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನೀರನ್ನ ನೀವು ಬಳಸ್ಬೋದು. ರಸಂ ನೀವು ನೋಡಿರ್ತೀರ, ತುಂಬಾ ತೆಳ್ಳಗೆ ಚೆನ್ನಾಗಿ ಇರುತ್ತೆ, ಹಾಗೆ ತುಂಬಾ ಲೈಟ್ ಆಗಿ ಇರುತ್ತೆ. ಈಗ ಇದಕ್ಕೆ ನಾವು ಜೀರಿಗೆ ಮತ್ತು ಮೆಂತ್ಯ ಏನು ಹುರಿದು ಪುಡಿ ಮಾಡಿಟ್ಕೊಂಡಿದ್ವೋ ಅದನ್ನ ಹಾಕೊಳ್ತಿದೀವಿ. ಒಂದರಿಂದ ಎರಡು ದೊಡ್ಡ ಸ್ಪೂನ್ ನ ಬಳಸಿದೀವಿ, ತುಂಬಾ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಒಂದು ಸ್ಪೂನ್ ಕಾಳು ಮೆಣಸಿನ ಪುಡಿ ಅಂದ್ರೆ ಪೆಪ್ಪರ್ ಪೌಡರ್ನ ಬಳಸ್ತಿದೀವಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಬಳಸ್ತಿದೀವಿ. ನೀವು ತುಂಬಾ ತೆಳ್ಳಗೆ ಮಾಡ್ಕೊಂಡಿದ್ರೆ ಕನ್ಸಿಸ್ಟೆನ್ಸಿಯನ್ನ ನೋಡಿ ಉಪ್ಪನ್ನ ಹಾಕೊಳ್ಳಿ. ಸ್ವಲ್ಪ ಬೆಲ್ಲವನ್ನ ಹಾಕ್ತಿದೀವಿ, ಬೆಲ್ಲ ಟೇಸ್ಟ್ನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸತಿ ಇದು ಕುದಿಯೋಕೆ ಸ್ಟಾರ್ಟ್ ಆಗ್ತಿದೆ ಅಂದ್ರೆ ರಸಂ ರೆಡಿ ಆಗಿದೆ ಅಂತ ಅರ್ಥ. ನಾವೀಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದೀವಿ. ನೋಡಿ, ಈಗ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಒಂದ್ಸತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಟೊಮ್ಯಾಟೊ ರಸಂ ರೆಡಿ ಆಗಿದೆ. ನೀವೇ ನೋಡ್ತಿದ್ದೀರಾ ಎಷ್ಟು ಈಸಿಯಾಗಿ ನಾವಿದನ್ನ ಮಾಡ್ಕೊಂಡ್ವಿ ಅಂತ. ಹತ್ತು ನಿಮಿಷದಲ್ಲಿ ಹಸುವಾಗ್ತಿದೆ, ಅನ್ನದ ಜೊತೆ ಏನಾದ್ರೂ ಆ ಸಾಂಬಾರ್ ರೀತಿ ಬೇಕು ಅಂದ್ರೆ ಈ ರೀತಿ ಟೊಮ್ಯಾಟೊ ರಸಂನ ಈಸಿಯಾಗಿ ಮಾಡ್ಕೋಬಹುದು. ಹಾಗೆ ತುಂಬಾ ಬಾಯಿ ಕೆಟ್ಟಿದೆ ಅಂದ್ರೆ, ಶೀತ ಆಗಿದೆ ಅಂದ್ರೆ ಈ ರೀತಿ ಟೊಮ್ಯಾಟೊ ರಸಂನ ಮಾಡಿ ಸ್ವಲ್ಪ ಉಪ್ಪಿನಕಾಯಿ ಜೊತೆ ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again thanks for watching.